ಶ್ರೀ ಗುರುಭ್ಯೋ ನಮಃ. ಶ್ರೀ ಚೌಡೇಶ್ವರಿ ದೇವಿ ನಮಃ. ಮಕ್ಕಳ ವಿದ್ಯಾಭ್ಯಾಸವನ್ನು ಹೆಚ್ಚಿಸಲು ನಾವೊಂದು ಪರಿಹಾರ ಹೇಳ್ತಾ ಇದ್ದೇನೆ. ವಿದ್ಯಾಭ್ಯಾಸಕ್ಕೆ ಬುಧ ಮತ್ತು ಗುರು ಇಬ್ಬರೂ ಕೂಡ ಎಜುಕೇಷನ್ ಕಾರಕರಾಗಿರ್ತಾರೆ. ಆದ್ದರಿಂದ ಓಂ ಬ್ರಾ ಬ್ರೀ ಬ್ರೌ ಸಹ ಬುಧಾಯ ನಮಃ ಈ ಮಂತ್ರವನ್ನು ನಿತ್ಯ 108 ಬಾರಿ ಪಠಿಸಬೇಕಾಗತ್ತೆ. ಮತ್ತು ಹೆಸರು ಕಾಳನ್ನು ಪ್ರತಿ ಬುಧವಾರ ಒಂದು ಇಡಿಯಷ್ಟು ಅಥವಾ ಅದಕ್ಕಿಂತ ಹೆಚ್ಚು ದಾನವನ್ನು ಕೊಡಿಸ್ಬೇಕಾಗತ್ತೆ. ಮತ್ತು ಬುಧವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಹಸುವಿನ ಹಾಲು, ತುಪ್ಪ, ಜೇನುತುಪ್ಪ ಇವುಗಳನ್ನು ಒಂದು ಬಟ್ಟಲಿಗೆ ಹಾಕಿ ಅದರಲ್ಲಿ ಬೆಳ್ಳಿಯ ಉಂಗುರವನ್ನು ಹಾಕಿ ನಂತರ ತೆಗೆದು ಪೂಜಿಸಿ ಧರಿಸ್ಕೋಬೇಕು, ಉಂಗುರವನ್ನು ಹಾಕೋಬೇಕು ಕೈಗೆ. ನಂತರ ಗುರು ಗ್ರಹದ ಪರಿಹಾರ ಓಂ ಭ್ರಾಂ ಭ್ರೀಂ ಬ್ರೌಂ ಸಹ ಬೃಹಸ್ಪತಿಯೇ ನಮಃ ಈ ಮಂತ್ರವನ್ನು ನಿತ್ಯ 108 ಬಾರಿ ಪಠಿಸಬೇಕಾಗತ್ತೆ. ಮತ್ತು ಗುರುವಾರ ದಿನ ಕಡಲೆಕಾಳು ಪ್ರತಿ ಗುರುವಾರ ಒಂದು ಇಡಿಯಷ್ಟು ಅಥವಾ ಅದಕ್ಕಿಂತ ಹೆಚ್ಚು ಅನ್ನು ದಾನ ಕೊಡಬೇಕಾಗತ್ತೆ. ಒಂದು ಅರಿಶಿಣದ ಗಂಟನ್ನು ಒಂದು ಬಿಳಿ ವಸ್ತ್ರದಲ್ಲಿ ಸೇರಿಸಿ ಹೆಣ್ಣು ಮಕ್ಕಳು ಎಡಗೈಯಲ್ಲಿ, ಗಂಡು ಮಕ್ಕಳು ಬಲಗೈಯಲ್ಲಿ ಕಟ್ಟಿಕೊಳ್ಳಬೇಕಾಗತ್ತೆ. ಇದಿಷ್ಟು ವಿದ್ಯಾಭ್ಯಾಸಕ್ಕೋಸ್ಕರ ಪರಿಹಾರಗಳು. ಇದನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ.